ಜೀವನದ ಜಂಜಾಟದಲ್ಲಿರುವ ಜನತೆಗೆ ಆಧ್ಯಾತ್ಮದ ಅವಶ್ಯವಿದೆ. ಅದರಿಂದ ನೆಮ್ಮದಿ ಕಾಣಲು ಸಾಧ್ಯವೆಂದು ಕೊಡ್ಲಿಪೇಟೆ ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ ಹೇಳಿದ್ದಾರೆ. ಅಕ್ಕನ ಬಳಗದ ವತಿಯಿಂದ ಸೋಮವಾರಪೇಟೆ ಪಟ್ಟಣದ ಅಕ್ಕ ಮಹಾದೇವಿ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಸಾಮೂಹಿಕ ಇಷ್ಟಲಿಂಗ ಪೂಜೆ ನೆರವೇರಿಸಿ ಆಶೀರ್ವಚನ ನೀಡಿ ಮಾತನಾಡಿದರು. ಇಂದಿನ ಸ್ಪರ್ಧಾತ್ಮಕ ಮತ್ತು ಬಿಡುವಿಲ್ಲದ ಕೆಲಸದಿಂದ ಜನರಿಗೆ ಮಾನಸಿಕ ಒತ್ತಡವನ್ನು ನಿಯಂತ್ರಿಸಲು ಸಾಧ್ಯವಾಗ್ತಾ ಇಲ್ಲ. ಇದಕ್ಕೆ ಪರಿಹಾರವೆಂದರೆ ಪೂಜೆ ಹಾಗೂ ಧ್ಯಾನ. ಆದ್ದರಿಂದ ಭಗವಂತನ ಮೊರೆ ಹೋಗಿ ನೆಮ್ಮದಿಯನ್ನ ಕಾಣಿರಿ ಎಂದರು. ಎರಡು ಮೂರು ತಿಂಗಳಿಗೊಮ್ಮೆ ಇಂತಹ ಸಾಮೂಹಿಕ ಇಷ್ಟಲಿಂಗ ಪೂಜೆ, ವಚನ ಕಮ್ಮಟಗಳನ್ನು ಏರ್ಪಡಿಸಿ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸಿ ಎಂದು ಹೇಳಿದರು. ಈ ಸಂದರ್ಭ ಇಷ್ಟಲಿಂಗ ಪೂಜೆ, ಅಷ್ಟೋತ್ತರ, ಅಕ್ಕ ಮಹಾದೇವಿಯವರಿಗೆ ಮಹಾಮಂಗಳಾರತಿ, ನಂತರ ಪ್ರಸಾದ ವಿನಿಯೋಗ ನೆರವೇರಿತು. ಅಕ್ಕನ ಬಳಗದ ಅಧ್ಯಕ್ಷೆ ಗೀತಾರಾಜು, ಉಪಾಧ್ಯಕ್ಷೆ ಸರಿತಾ ಮಲ್ಲಿಕಾರ್ಜುನ, ಕಾರ್ಯದರ್ಶಿ ಮಾಯಾ ಗಿರೀಶ್, ಖಜಾಂಚಿ ಆಶಾ ಹೂವಯ್ಯ, ನಿರ್ದೇಶಕರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಪಾದ ಮುಟ್ಟಿ ಎರಗುವ ಜಂಗಮ ಪಾದ, ಮುಟ್ಟಿ ಎರಗುವ ಜಂಗಮ ಪಾದ, ಪನ್ನೀರು ಗಂಧಾಕ್ಷತೆ ಪರಿಮಳದ ಪಾದ, ಪರಿಪರಿಯ ಪುಷ್ಪ ಸಂಭ್ರಮದ ಪಾದ, ಧೂಪ.
ಸ್ವಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ. ಓಂ ಶರ್ವಾಯ ನಮಃ. ಓಂ ತ್ರಿಲೋಕೇಶಾಯ ನಮಃ. ಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಓಂ ಕಪರ್ದಿನೇ ನಮಃ. ಓಂ ನೀಲಲೋಹಿತಾಯ ನಮಃ. ಅದನ್ನು ನಾವು ಮೂಢನಂಬಿಕೆ ಸ್ವಚ್ಛವಾಗಿರ್ಬೇಕು, ಸೂತಕಗಳಿಲ್ಲ. ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಅನೇಕ ಗಂಡಸರನ್ನ ಕೇಳ್ತೀವಿ, ಎಲ್ಲಪ್ಪ ಲಿಂಗ ಅಂದ್ರೆ ಏ ನಾವೆಲ್ಲ ಹೊರಗಡೆ ಹೋಗ್ತಾ ಇರ್ತೀವಿ, ಬಸ್ಸಲ್ಲಿ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಅವ್ರು ಇವ್ರು ಮುಟ್ಕೋತಾರೆ ಅಂತ. ನಮ್ಮಲ್ಲಿರ್ತಕ್ಕಂಥ ದೇಹದಲ್ಲಿ ಲಿಂಗವನ್ನು ಧರಿಸಿಕೊಂಡು ಇನ್ನೊಬ್ಬ ನಮ್ಮನ್ನ ನೇರವಾಗಿ ಮಾಡುವಂತ ವ್ಯವಸ್ಥೆಯನ್ನು ಕೊಟ್ಟಿರ್ತಕ್ಕಂಥ ಧರ್ಮ ಅದು ವೀರಶೈವ ಲಿಂಗಾಯತ ಧರ್ಮ ಮಾತ್ರ. ನೀವು ಯಾವ ಬ್ರಾಹ್ಮಣ ತಗೊಳ್ಳಿ, ಇನ್ನೊಂದು ತಗೊಳ್ಳಿ, ಯಾವುದೇ ಧರ್ಮದಲ್ಲಿ ಇದಕ್ಕೆ ಅವಕಾಶ ಇಲ್ಲ. ನಮ್ಮ ಯಾವುದೇ ಸೂತಕಗಳನ್ನ ನಾವು ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದೇ ರೀತಿ ನಾವು ಒಂದು ಸಾಧು ಮನೆಗೆ ಹೋಗ್ತೀವಿ ಅಥವಾ ಸಮಾಧಿ ಹತ್ರ ಹೋಗಿರ್ತೀವಿ, ಸ್ವಚ್ಛವಾಗಿರ್ಬೇಕಕ್ಕೆ ಸ್ನಾನ ಮಾಡಬೇಕು ಹೊರತು ಅಲ್ಲಿ ಸೂತಕ ನಮಗೆ ಬರೋದಿಲ್ಲ. ಯಾವಾಗ ಇವೆಲ್ಲ ಬರೋದಿಲ್ಲ ಅಂದ್ರೆ ನಾವು ಲಿಂಗ ದರ್ಶನಗಳಿದ್ದಾಗ, ಏ ಸ್ವಾಮೀಜಿ ಹೇಳ್ಬಿಟ್ಟಾರೆ ಸೂತಕ ಇಲ್ಲ ಅಂತ ಹಂಗೆ ಓಡಾಡೋದಲ್ಲ. ನಾವು ದೇಹದ ಮೇಲೆ ಲಿಂಗ ಧರಿಸಿಕೊಂಡಿದ್ದಾಗ ಯಾವುದು ಸೂತಕಗಳು ನಮಗೆ ಬರೋದಿಲ್ಲ.